ರಾಗ ಅಠಾಣ, ಆರೋಹಣ ಅವರೋಹಣ ಹೀಗಿದೆ. ಸ ರಿ ಮ ಪ ನೀ ಸ ಸ ನಿ ಸದಾ ನಿ ಪ ಮ ಗ ರಿ ಸ ಸರಿ ಮ ಪ ನಿ ಸ ಸ ನಿ ಸದಾ ನಿ ಪ ಮ ಗ ರಿ ಸ. ಸ ಪ ದ ನಿ ಪ ಮ ಪ ಪ ಮ ಗ ಮ ಪ ಸ ಸ ಸಾರಿ ಸ ನಿ ದ ಶಾಪವಿದನು ಶಿರದೊಳಂತೆ ತಾಪಸೋತ್ತಮ ಸಾರಿ ರಿ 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 ಸಮಗರಿ ಸ ಸ ಪದ ನಿ ಪ ಮ ಪ ಮ ಗ ಶ್ವಾಪದರ ನಿಗ್ರಗಣದ ಕಲಾಪದುಪಕ್ರಮ. ಸಾಪದ ನಿ ಪ ಮ ಪ ಪ ಪ ಮ ಗ ಮ ಪ ಸ ಸ ರಿ ಸ ನಿ ದ ಕೋಪಕ್ಕಿತ್ತು ಮನವ ಕೊಲಲು ಪಾಪ ಕಾರ್ಯವೋ. ಸಾರಿ ರಿ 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 ಸಮರಿ ರಿ ಸ ಸ ಪ ಪ the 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 ಸರಿ ಮರಿ ಸ ದ ಪ ಲೋಪವೆಂತು ಬಂತು ಬದುಕಲಾಪ ಧರ್ಮವೋ. ಸಾಪದ ನಿ ಪ ಪ ಪ ಪ ಪ ಪ ಮ ಗ ಮ ಶಾಪವಿದ್ದನು ಶಿರದೊಳಂತೆ ರಿ ರಿ ಮ ಮ ಪ ಪ ಪ ಪ ನಿ ಸರಿ ಸ ನಿ ದ ನಿ ಸ ನಿ ಸ ನಿ ದ ನಿ ಸ ನಿ ಸ ನಿ ದ ಶಾಪವಿದ್ದನು ಶಿರದೊಳಂತೆ ತಾಪಸೋತ್ತಮ. ಇನ್ನೊಂದು ಭಾವನೆ ಇದೇ ರಾಗದಲ್ಲಿ. ಸಾಪದ ನಿ ಪ ಪ ಮ ಪ ಪ ಮ ಗ ಮ ಮ ಪ ಸ ಸ ಸ ಸ ಸ ಸ ಸ ನಿ ನಿ the the ಎನ್ನ ತಪ ಸಂಪನ್ನವಾಗಿರಲಿನ್ನು ಬದುಕಲಿ ಮಡದಿಯಂದ ಸಸರಿ ರಿ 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 ಸಮರಿ ಸ ಸ ಸ ಚಿನ್ನ ಶೀರ್ಷದ ಕಾಯದೊಡಗೂಡಿಸುತ್ತ ಪ್ರೋಕ್ಷಿಸಲು ಸಸರಿ ರಿ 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 ಸಮರಿ ಸ ಸ ಸ ಸ ಸ ಸ ಸ ಸ ನಿದ ಚಿನ್ನ ಶೀರ್ಷದ ಕಾಯದೊಡಗೂಡಿಸುತ್ತ ಪ್ರೋಕ್ಷಿಸಲು ಸಸ ಬದನಿ ಪಪ ಮ ಪ ಪ ಮ ರಿ ಮ ಮ ಮುನ್ನಿನಂದದಿ ದೇಗ ಪ್ರಾಣಗಳ್ ಪಪ ಸ ಸಾ ಸ ಸ ಸ ಸ ಸ ನಿ the the ಪ್ರಾಣಗಳನ್ನು ಪಡೆದೇಳುತ್ತ ನಮಿಸಲು ಸಸರಿ ರಿ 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 ಸ ಗರಿ ಸ ಸ ಸ ಪನ್ನತಿಗೆ ಗಚ್ಚರಿಯದಾಂತುತು ರಿರಿಮ ಪಸಸನಿದ ಸಕಲ ಸಂದೋಗ ರಿಮ ಪಸಾನಿದ ಆ ಸಸರಿ ಮರಿಸನಿದ ಆ ಪದದನಿ ನಿಸನಿಪ ಆ ಮಪಗಾಮ ಪಸನಿದ ರೇ ಸ ಆ ಆ.